ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ತಲೆ ದಿಂಬಿನ ಕೆಳಗೆ ಇದನ್ನು ಇಟ್ಟು ಮಲಗಿ ಬೆಳಗ್ಗೆ ಎದ್ದ ಕೂಡಲೇ ನಿಮ್ಮ ವಶದಲ್ಲಿ ಇರುತ್ತಾರೆ. ಹೌದಾ ವೀಕ್ಷಕರೇ? ನಿಮ್ಮ ತಲೆ ದಿಂಬು ಅಂದರೆ ನೀವು ರಾತ್ರಿ ಮಲ್ಕೊಳ್ಳುವಾಗ ದಿಂಬಿನ ಕೆಳಗೆ ನೀವು ಇಷ್ಟಪಟ್ಟರನ್ನು ಇಷ್ಟಪಡಬೇಕಪ್ಪ ಅಂದರೆ ನಿಮ್ಮ ಗಂಡ ಹೆಂಡತಿ ನಿಮಗೆ ತುಂಬ ಜಗಳ ಆಗ್ತಿದೆ, ಮನೆಯಲ್ಲಿ ಕಿರಿಕಿರಿ ಆಗ್ತಿದೆ, ನಿಮ್ಮ ಗಂಡ ನಿಮಗೆ ವಶ ಆಗಬೇಕು, ಹೆಂಡತಿ ನಿಮಗೆ ವಶ ಆಗಬೇಕಪ್ಪ ಅಂದರೆ ವೀಕ್ಷಕರೇ, ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ. ಒಂದು ಬಿಳಿ ಹಾಳೆ ತೊಗೊಳ್ಳಿ ವೀಕ್ಷಕರೇ. ಬಿಳಿ ಹಾಳೆ ನಿಮಗೆ ಸ್ಕ್ರೀನ್ ಮೇಲೆ ಏನು ಕಾಣ್ತಾ ಇದೆ ಆ ರೀತಿ ಒಂದು ಚೌಕ ಹಾಕೊಳ್ಳಿ ವೀಕ್ಷಕರೇ. ಚೌಕ, ಹೌದಾ? ಚೌಕ ಬರ ಹಾಕೊಂಡ್ಬಿಟ್ಟು ಅಲ್ಲಿ ಏನಿದೆ ಸಂಖ್ಯೆ ನಾಲ್ಕು ಒಂದು ಏಳು ಐದು, ಆ ಸಂಖ್ಯೆ ಬರ್ಕೋಬೇಕು. ಆ ಸಂಖ್ಯೆ ಬರಾದ್ಮೇಲೆ ವೀಕ್ಷಕರೇ, ಆ ಅದರ ಬಿಳಿ ಹಾಳೆ ಹಿಂದ್ಗಡೆ ನೀವು ಯಾರನ್ನ ವಶ ಮಾಡ್ಕೋತೀರಾ ಅವರ ಹೆಸರನ್ನು ಬರಬೇಕು ವೀಕ್ಷಕರೇ. ಎಕ್ಸಾಂಪಲ್, ಗಂಡ ಅಥವಾ ಹೆಂಡತಿ ಅಥವಾ ನಿಮ್ಮ ಶತ್ರು ಆಗಿರ್ಬೋದು ವೀಕ್ಷಕರೇ. ಅವರ ಹೆಸರನ್ನು ಬರೆದುಬಿಟ್ಟು ನೀವು ಅದನ್ನು ನಿಮ್ಮ ದಿಂಬು ಕೆಳಗೆ ಎಷ್ಟು ದಿನ, ಮೂರು ದಿನ ಇಟ್ಕೊಂಡು ಮಲಗಿ ವೀಕ್ಷಕರೇ. ನೀವು ಇಷ್ಟಪಟ್ಟವರು ಸಾಯೋ ತನಕ ನಿಮ್ಮನ್ನು ಬಿಟ್ಟು ಹೋಗೋದು ವೀಕ್ಷಕರೇ, ನಿಮ್ಮ ಮಾತು ಕೇಳ್ತಾರೆ ವೀಕ್ಷಕರೇ. ಹೌದಾ? ಇದೊಂದು ಕೆಲಸ ರಾತ್ರಿ ಮಾಡಿ, ಮಲಗುವಾಗ ಮಾಡಿ. ರಾತ್ರಿ ಯಾವ ವಾರದಿಂದ ಅಂದರೆ ವೀಕ್ಷಕರೇ, ರವಿವಾರ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಹಾಂ, ರಾತ್ರಿ ಮಲಗುವಾಗ ಈ ಕೆಲಸ ಮಾಡಿ ವೀಕ್ಷಕರೇ, ನಿಮ್ಗೆ ಯಾವುದೇ ಕಷ್ಟ ನಷ್ಟ ಬರಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಮಾಡುವಾಗ ನಿಮ್ಮ ಆಜುಬಾಜು ಅಂದರೆ ನಿಮ್ಮ ಎಡಭಾಗ ಬಲಭಾಗದಲ್ಲಿ ಯಾರೂ ಜನ ಇರಬಾರ್ದು ವೀಕ್ಷಕರೇ. ನಿಮ್ಮ ಗಂಡ ಇದ್ದರೂ ಕೂಡ ಅವರಿಗೆ ಗೊತ್ತಾಗಲಾರ್ದಂಗೆ ಇಡಬೇಕು ವೀಕ್ಷಕರೇ. ಹೌದಾ? ನಿಮ್ಮ ಮನೆ ದೇವರ ಮುಂದೆ ಸ್ವಲ್ಪ ನಮಸ್ಕಾರ ಮಾಡಿಬಿಟ್ಟು ನೀವು ಇಷ್ಟಪಟ್ಟರ ಮನಸ್ಸಲ್ಲಿ ಅವರ ಅವರಿಗೆ ಮನಸ್ಸಲ್ಲಿ ಸ್ವಲ್ಪ ನಮನೆ ಮಾಡಿಬಿಟ್ಟು ಮಲಗಿ ವೀಕ್ಷಕರೇ. ನಿಮಗೆ ಕೇವಲ ಮೂರು ದಿವಸದಲ್ಲಿ ವಶ ಆಗುತ್ತದೆ ವೀಕ್ಷಕರೇ. ಮೂರು ದಿನ ಕಂಟಿನ್ಯೂ ಬಿಡಬಾರ್ದು ವೀಕ್ಷಕರೇ, ನಿಮ್ಮ ದಿಂಬುಕೊಳಗೆ ಇಟ್ಕೊಂಡೇ ಮಲಗಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಅಥವಾ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲಿ ವೀಕ್ಷಕರೇ, ಗಂಡಂದಿ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಹೌದಾ, ಪ್ರೀತಿಯಲ್ಲಿ ಬಿದ್ದೋದರೆ, ಮದುವೆ, ಮಕ್ಕಳ ಮಧ್ಯೆ ಕೇಳಿದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗದಲ್ಲಿ, ವ್ಯಾಪಾರ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೀವು ನೇರವಾಗಿ ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.